ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ನಿವೃತ್ತ ನೌಕರರ ಭವನದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ತುಕಾರಾಮ್ ಎಸ್ ಮೋಹಿತೆ, ವಿಜಯ ಕರ್ನಾಟಕ ಸಂಚಾಲಕರ ನೇತೃತ್ವದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಮಂಜುಳಾ ಕುಶಪ್ಪನವರು, ರಾಜ್ಯ ಉಪಾಧ್ಯಕ್ಷರು, ಮಹಿಳಾ ಘಟಕ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಮಾದೇವಪ್ಪ ದಂಡಿನ್, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರು ಹಾಗೂ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರು ಹಾಗೂ ನಿವೃತ್ತ ನೌಕರ ಗೌರವಾಧ್ಯಕ್ಷರಾದ ಶ್ರೀಯುತ ವಿವಿ ಮತ್ತೂರು ಹಾಗೂ ಎಸ್ಎಸ್ ಕಣಿ ವಿ ಮಾಜಿ ಗೌರವ ಅಧ್ಯಕ್ಷರು ಹಾಗೂ ಕುಮಾರ್ ಸರ್, ಚಿಕ್ಕೂರು ಸರ್ ಹಾಗೂ ಕನಿಗಿನ ಸರ್, ಶ್ರೀಕಾಂತ್ ಎಲಿಗಾರ ಸರ್, ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಅರಳಿಕಟ್ಟಿ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಹುಸೇನ್ ಸಾಬ್ ಮುಲ್ಲಾನ್ವರ್ ಕಾರ್ಮಿಕ ಘಟಕದ ತಾವರ ತಾಲೂಕಾ ಅಧ್ಯಕ್ಷರು ಮತ್ತು ದಾವಣಗೆರೆ ತಾಲೂಕಾ ಅಧ್ಯಕ್ಷರಾದಂತಹ ನಾಗರಾಜ್ ಪೂಜಾರ್, ಹುಬ್ಬಳ್ಳಿ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಅಂಬರೀಶ್ ಕಡೂರು ಮತ್ತು ಚಬ್ಬಿ ಗ್ರಾಮದ ಅಧ್ಯಕ್ಷರಾಗಿರ್ತಕ್ಕಂಥ ಸಣ್ಣಗೌಡ್ರು ಮೇಡಂ ಅವರು ಹಾಗೂ ಎಲ್ಲ ವಿಷಯಕರ ರಕ್ಷಣೆ ವೇದಿಕೆಯ ದಾರ್ ಜಿಲ್ಲಾ ಸರ್ವ ಕಾರ್ಯಕರ್ತರು ಭಾಗವಹಿಸಿದ್ದರು. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸಮಾಜ ಸೇವಕ ಸೇವೆಗೆನು ಗುರುತಿಸಿ Karnataka ರಾಜ್ಯೋತ್ಸವ ಪ್ರಶಸ್ತಿಯನ್ನು ಶ್ರೀಯುತ ಸಿದ್ದು ಕಲ್ಯಾಣ ಶೆಟ್ಟರ್ ಹಾಗೂ ಮಹಿಳಾ ಶೌರ್ಯ ಪ್ರಶಸ್ತಿಯನ್ನು ಶ್ರೀಮತಿ ಪುಷ್ಪ ನವಲಗುಂದ ಅವರಿಗೆ ಮತ್ತು ರೇಣುಕಾ ನಿಂಬಣ್ಣವರ್ ಇವರಿಗೆ, ಶ್ರೀಮತಿ ಕವಿತಾ ಕೆರದಾಳ್, ಶ್ರೀಯುತ ಮುರಿಗೆಪ್ಪ ಪರೋಟಿ, ಶ್ರೀಮತಿ ಸವಿತಾ ಜಾಂಬೋಡಿಕಾರ್, ಶ್ರೀಪತಿ ಅನ್ನಪೂರ್ಣ ತುರಮರಿ, ಶ್ರೀಮತಿ ಭಾರತಿ ದಳವಾಯಿ ಇವರೆಲ್ಲರ ಸಮಸ್ಯೆಯನ್ನು ಗುರುತಿಸಿ Karnataka ರಾಜ್ಯದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಕನ್ನಡ ನನ್ನಯ ಜೇಂಗೂಡು, ಕನ್ನಡ ನನ್ನಯ ಜೇಂಗೂಡು, ಲಾಲ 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 ಲಾ. ಹೆಸರಿನಲ್ಲಿದೆ ಕನ್ನಡವು, ಉಸಿರಿನಲ್ಲಿದೆ ಕನ್ನಡವು, ಹೆಸರಿನಲ್ಲಿದೆ ಕನ್ನಡವು, ಉಸಿರಿನಲ್ಲಿದೆ ಕನ್ನಡವು, ಜ್ಯೋತಿಯಲ್ಲಿದೆ ಕನ್ನಡವು, ನೀತಿಯಲ್ಲಿದೆ ಕನ್ನಡವು, ಜ್ಯೋತಿಯಲ್ಲಿದೆ ಕನ್ನಡವು, ನೀತಿಯಲ್ಲಿದೆ ಕನ್ನಡವು. ಡಿಮ್ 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 ಡಿಮ್. ಮರವು ಬೇರೂರಿದಂತೆ ಕನ್ನಡ ನಮ್ಮಯ ಛಲವೂರು, ಮರವು ಜೋಗುಳದಲ್ಲಿದೆ, ನನ್ನಯ ಕನಸು ನನಸಾಗಿದೆ, ತಾಯಿಯ ಜಲ್ಲಿದೆ. ಕನ್ನಡ ವೀರ ಕಥೆಗಳು ಕನ್ನಡ ಗಾನ ಮೊಳಗುತ್ತಿವೆ, ಕನ್ನಡ ವೀರ ಕಥೆಗಳು.
ಕಾರಣೀಭೂತರಾದ ನಿತಿನ್ ಆರ್ಯ ಇವರು ಪಬ್ಲಿಕ್ ವೈಸ್ ನ್ಯೂಸ್ ರಿಪೋರ್ಟರು ಹಾಗೂ ನಮ್ಮ ಸಹೋದರರು, ಇವರಿಗೆ ಕೂಡ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು Karnataka ರಾಜ್ಯ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಎಲ್ಲ ನಮ್ಮ ಜಿಲ್ಲಾ.
ದೇವರವರಿಗೆ ಆಯಸ್ಸು, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ. ಅವ್ರು ಅಂದುಕೊಂಡ ಕನಸುಗಳನ್ನ ಗಣ್ಯರಿಂದ ಒಂದು ಕೊಡ್ತಾ ಇದ್ದಾರೆ. ಸಾಕಷ್ಟು ಒಂದು ಸಮಾಜ ಸೇವೆ ಮತ್ತು ನಿಮ್ಮ ಕನ್ನಡದ ಪ್ರೇಮ ಹೀಗೆ ಮುಂದುವರಿಲಿ ಅನ್ನುವಂತ ವಿಷಯವನ್ನ ತಮ್ಗೆ ತಿಳಿಸ್ತಾ ಇದ್ದೀನಿ. ಚಪ್ಪಾಳೆ ಹಾಕ್ರಿ ಅವ್ರ ಸಂಗಡಿಗರೇ. ಜೋರ ಚಪ್ಪಾಳೆಯನ್ನ ಹಾಕ್ತಾ, ನಗುಮುಖದಲ್ಲಿ ಹಾಕ್ತಾ ಹಾಕ್ಬೇಕಂತ ನಾನು ವಿನಂತಿಸ್ತೀನಿ. ಒಬ್ರು ಸಾಹೇಬ್ರು ಕೊಳಲು ಬಾರಿಸ್ತಾರ, ಹಿರಿಯ ಜಗಳ, ಅವ್ರಿಗೂ ಒಂದು ಜೋರ ಚಪ್ಪಾಳೆ ಹಾಕ್ರಿ. ಅವರು ವೇದಿಕೆ ಮೇಲೆ ಬರ್ತಾರ. ಇಡೀ ಕಾರ್ಯಕ್ರಮದ ದೇಣಿಗೆಯಿಂದ ಹಿಡಿದು, ಕಾರ್ಯಕ್ರಮದ ಬ್ಯಾನರ್ ಕಟ್ಟುವುದರಿಂದ ಹಿಡಿದು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂತ ಒಂದು ಇಬ್ಬರಿಗೆ ಯುವಕರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ನಾವಿಲ್ಲಿ ಸನ್ಮಾನ. ಸ್ಟೀವನ್ ಅವರು ವೇದಿಕೆ ಮೇಲೆ ಬರ್ಬೇಕು. ಸ್ಟೀವನ್ ಅವರು ವೇದಿಕೆ ಮೇಲೆ ಬರ್ಬೇಕು.
ಎಲ್ಲರಿಗೂ Karnataka ರಾಜ್ಯೋತ್ಸವದ ಶುಭಾಶಯಗಳು. Karnataka ಕಬೀರ ಸಂತ ಶಿಶುನಾಳ ಶರೀಫರ ಒಂದು ತತ್ವಪದ.
ಕೊಡ್ಬೇಕು, ಚಪ್ಪಾಳೆ ಹಾಕ್ಬೇಕು. ಯಾಕಂದ್ರೆ ಮಹಿಳೆಯರ ಒಗ್ಗಟ್ಟನ್ನ ಪ್ರದರ್ಶಿಸ್ತಕ್ಕಂಥ ಚಪ್ಪಿ ಗ್ರಾಮದಿಂದ ಒಂದು ರಾಜ್ಯೋತ್ಸವವನ್ನ ಆಚರಿಸ್ಲಿಕ್ಕೆ ಒಳಗಡೆ ಬರ್ಬೇಕು ಈ ಕೂಡಲೇ. ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಅದೇ ರೀತಿ ನೆಕ್ಸ್ಟ್ ಹೇಮಾ ಶಂಕೆ ಅವರು ಕೂಡ ಬರಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ Karnataka ಮಾತಾ ಕಿ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ನಿವೃತ್ತ ನೌಕರರ ಸಂಘ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಮ್ಮೇಳನದಲ್ಲಿ ಎಲ್ಲರೂ ಸೇರಿ ನಿವೃತ್ತ ನೌಕರರ ಭವನದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ದಂಡಿನವರು ಈ ನಿವೃತ್ತ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಮಹಿಳಾ ರಾಜ್ಯ ಉಪಾಧ್ಯಕ್ಷರಂತ ಮಂಜುಳಾ ಮೇಡಮ್ ಅವರು ಎಲ್ಲರೂ ಸೇರಿ ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನ ಮದೇವಪ್ಪ ದಂಡಿನವರು ಹಾಗೂ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದಂಥ ಅಧ್ಯಕ್ಷರು ಇವರೆಲ್ಲರ ಸಮ್ಮುಖದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಆ ತದನಂತರ ಇವಾಗ ವೇದಿಕೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ವೇದಿಕೆ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸಾಧಕರಿಗೆ ಕನ್ನಡ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಕೂಡ ನೀಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಭವ್ಯವಾದ ಮೆರವಣಿಗೆಯೊಂದಿಗೆ ವಿವಿಧ ಬೀದಿಗಳಲ್ಲಿ ಧಾರವಾಡದಲ್ಲಿ ನಮ್ಮ ಭುವನೇಶ್ವರ ತಾಯಿಯ ಮೆರವಣಿಗೆಯನ್ನು ಕೂಡ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ರಕ್ಷಣಾ ವೇದಿಕೆ ವತಿಯಿಂದ ಆಯೋಜ ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ, ನಾನು ಎರಡು ಮಾತನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶುಭಾಶಯಗಳನ್ನ ಎಲ್ಲರಿಗೂ ಕೋರ್ತೇನೆ. ಯಾಕಂದ್ರೆ ನಮ್ಮ ಎಲ್ಲ ಸದಸ್ಯರಿಗೂ, ಈ ನಿವೃತ್ತ ನೌಕರರ ಭವನದ ಎಲ್ಲ ಪದಾಧಿಕಾರಿಗಳಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಹಾಗೂ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಅವರ ಸಂಯೋಗದಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರ ಸಂಯೋಗದಲ್ಲಿ ನಾವು ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಈಗ ಮುಂಜಾನೆ ಹತ್ತು ಗಂಟೆಗೆ ನಾವು ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿದ್ವು. ಆ ಧ್ವಜಾರೋಹಣ ಉದ್ಘಾಟನೆಯನ್ನು ನಮ್ಮ ಮಹದೇವಪ್ಪ ದಂಡಿನ್ ಸರ್ ಅವರು ಮಾಡಿದ್ರು. ಅವರ ನೇತೃತ್ವದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿದ್ದು. ಹಾಗೆ ಎಲ್ಲ ಒಂದಷ್ಟು ಸಾಧಕರಿಗೆ, ಒಂದಷ್ಟು ಸಾಧನೆ ಮಾಡಿದ ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರವಾಗಿ ಸಾಧನೆ ಮಾಡಿದಂತ ಸಾಕಷ್ಟು ಮಹಿಳೆಯರಿಗೆ ಕೂಡ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಅವ್ರಿಗೆ ನೀಡ್ಬೇಕಂತ ನಾವೆಲ್ಲ ನಮ್ಮ ಕಮಿಟಿ ವತಿಯಿಂದ ಅವ್ರಿಗೆಲ್ಲ ಮಾತಾಡಿಕೊಂಡು ಹಾಗಾಗಿ ಅವ್ರಿಗೆ ನಾವು ನೆರವೇರಿಸ್ಕೊಡ್ತಿದ್ದೀವಿ. ಹಾಗಾಗಿ ನಮ್ಮ ಎಪ್ಪತ್ತನೇ ವರ್ಷದ ಕನ್ನಡ ಸ ಈ ಒಂದು ರಾಜ್ಯೋತ್ಸವಕ್ಕೆ ಆಗಮಿಸಿರುವ ಎಲ್ಲ ನನ್ನ ಸರ್ವ ಸದಸ್ಯರಿಗೂ ಹಾಗೂ ಇಡೀ ಕನ್ನಡ ನಾಡಿನ ಜನತೆಗೂ ಕೂಡ ನನ್ನ ಶುಭಾಶಯಗಳನ್ನು ಕೋರುತ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ.
Karnataka ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಪ್ರತಿ ವರ್ಷದಂತೆ ನಮ್ಮ ಧಾರವಾಡ ಜಿಲ್ಲಾ ನಿವೃತ್ತ ನೌಕರ ಸಂಘ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಪ್ರತಿ ವರ್ಷ ಈ ಕನ್ನಡದ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇವತ್ತು ನಾವು ಈ ಕನ್ನಡ ರಾಜ್ಯೋತ್ಸವ ಆಚರಿಸುವ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಯುವ ಪೀಳಿಗೆಗೆ Karnataka ಯಾವ ರೀತಿ ಉದಯವಾಯಿತು, ಕನ್ನಡದಲ್ಲಿ ಯಾವ ರೀತಿ ಪ್ರಶಸ್ತಿಗಳದಾವು, ಇವೆಲ್ಲ ಮಾಹಿತಿ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನಾವು ಪ್ರತಿ ವರ್ಷ ನಮ್ಮ ಧಾರವಾಡ ಜಿಲ್ಲಾ ನಿವೃತ್ತ ನೌಕರ ಸಂಘದಿಂದ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಫಂಕ್ಷನ್ಗಳನ್ನಾಗಲಿ ಅಥವಾ ಪುಸ್ತಕಗಳ ಮೇಳವನ್ನಾಗಿ ಮಾಡ್ತಾ ನಾವು ಕನ್ನಡದ ಅಭಿವೃದ್ಧಿಗಾಗಿ ಸದಾ ಚಿಂತನೆಯನ್ನು ಮಾಡ್ತಾ ಇರ್ತೇವೆ. ಅದಕ್ಕೆ ತಮ್ಮೆಲ್ಲರಿಗೂ ನಾವು ಮತ್ತೊಮ್ಮೆ ಎಪ್ಪತ್ತನೇ ವರ್ಷದ Karnataka ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಪ್ರತಿ ವರ್ಷ ಇದೇ ರೀತಿ ನಮ್ಮ ನಿವೃತ್ತ ನೌಕರರ ಸಭಾಂಗಣದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಾವು ಕೂಡಿ ಪ್ರತಿ ಹೆಚ್ಚು ಹೆಚ್ಚು ನಮ್ಮ ಯುವ ಪೀಳಿಗೆಗೆ ಕನ್ನಡದ ಬಗ್ಗೆ ಕಿಚ್ಚನ್ನು, ಕನ್ನಡದ ಇತಿಹಾಸವನ್ನು ನಾವು ತಿಳಿಸೋ ಒಂದು ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನಿಮ್ಗೆ ಗೊತ್ತಿದೆ, Karnataka ರಾಜ್ಯೋತ್ಸವಕ್ಕೆ ಈ ವರ್ಷ ಎಪ್ಪತ್ತು ಜನ ಸಾಧಕರಿಗೆ Karnataka ಸರ್ಕಾರ ಸಮಾರಂಭವನ್ನು ಇವತ್ತು ಮಾಡ್ತಾ ಇದೆ. ಅದೇ ರೀತಿ ಕನ್ನಡ ಭಾಷೆಯನ್ನು, ಕನ್ನಡ ಪುಸ್ತಕಗಳನ್ನು ಓದಲಿಕ್ಕೆ Karnataka ಸರ್ಕಾರ ಎಲ್ಲ ಕನ್ನಡ ಪುಸ್ತಕಗಳಿಗೆ ಈ ನವೆಂಬರ್ ಪೂರ್ತಿ ದಿನ, ಪೂರ್ತಿ ತಿಂಗಳ ಐವತ್ತು ಪರ್ಸೆಂಟ್ ರಿಯಾಯಿತಿಯಲ್ಲಿ ಕನ್ನಡ ಪುಸ್ತಕಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಪ್ರಕಟಿಸ್ತಾ ಇದ್ದಾರೆ. ಅದಕ್ಕೆ ಹೆಚ್ಚು ಹೆಚ್ಚು ಜನ ಕನ್ನಡ ಪುಸ್ತಕಗಳನ್ನು ಓದಿ ಕನ್ನಡದ ಇತಿಹಾಸವನ್ನು ತಿಳಿದುಕೊಳ್ಳಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ನಮ್ಮ Karnataka ಕನ್ನಡಕ್ಕೆ ಹೆಚ್ಚಿನ ಒಂದು ರಾಷ್ಟ್ರ ಸ್ಥಾನಮಾನ ಸಿಕ್ಕಿದೆ. ನಮ್ಮ ಜ್ಞಾನಪೀಠ ಪ್ರಶಸ್ತಿಯಲ್ಲಿ ಎಂಟು ಜನ ಜ್ಞಾನಪೀಠ ಪ್ರಶಸ್ತಿಯಲ್ಲಿ Karnataka ಕ್ಕೆ ನಾಲ್ಕು, ಒಟ್ಟು ಎಂಟು ಜನರಲ್ಲಿ ಧಾರವಾಡ ಜಿಲ್ಲೆಗೆ ನಾಲ್ಕು ಜನ ಪ್ರಶಸ್ತಿ ಸಿಕ್ಕಿದೆ. ಅದು ನಿಮಗೆ ಗೊತ್ತಿದೆ. Da Ra Bendre ಅವರು ಇರ್ಬೋದು, ವಿ ಕೆ ಗೋಕಾಕ್ ಇರ್ಬೋದು, ಗಿರೀಶ್ ಕಾರ್ನಾಡ್ ಅವರು ಇರ್ಬೋದು ಮತ್ತು ಕುಮಾರ್ ಅವರು ಇರ್ಬೋದು. ಇದೇ ರೀತಿ ಇನ್ನೂ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಬರಲಿ. ಈ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಕೆಲಸವನ್ನು ಕನ್ನಡಕ್ಕಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಕನ್ನಡ ನಮ್ಮ ಉಸಿರಾಗಲಿ, ಕನ್ನಡ ನಮ್ಮ ಧ್ವನಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಯುವ ಪೀಳಿಗೆಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೊನೆಯದಾಗಿ ಎಲ್ಲ ನಮ್ಮ ಬಂಧುಗಳಿಗೆ ಮತ್ತೊಮ್ಮೆ Karnataka ಎಪ್ಪತ್ತನೇ ರಾಜ್ಯೋತ್ಸವ ಸಮಾರಂಭದ ಹಾರ್ದಿಕ ಶುಭಾಶಯಗಳು.
ರಾಜ್ಯೋತ್ಸವದ ನಿಮಿತ್ತವಾಗಿ ಒಂದು ನಮ್ಮ ಕನ್ನಡ ನಾಡಿನ ಜನತೆಗೆ, ನಮ್ಮ ಸಂಘಟನೆಗೆ ಒಂದು ಹೆಮ್ಮೆಪ, ಒಂದು ಬಂಪರ್ ಬಹುಮಾನ ಅಂತ ಹೇಳ್ಬೋದು. ನಾವು ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಮೂವತ್ತು ರಾಟಿ ಹೊಲ ಹೊಲಿಗೆ ಯಂತ್ರವನ್ನ ಕಡು ಬಡವರಿಗೆ ನಮ್ಮ ಸಂಘಟನೆಯಿಂದ ಅವರಿಗೆ ಒಂದು ಕೊಡಿಸ್ತಿದ್ದೀವಿ. ಈ ನವೆಂಬರ್ ಎಂಡಿಗೆ ಇಪ್ಪತ್ತು ಇಪ್ಪತ್ತೆಂಟು ತಾರೀಕಿಗೆ ಅವು ಬರ್ತಿದ್ದಾವೆ. ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅಪ್ಪಣೆಯ ಮೇರೆಗೆ ಒಂದು ಮೂವತ್ತು ಹೊಲಿಗೆ ಯಂತ್ರವನ್ನು ನಮ್ಮ ಸದಸ್ಯರಿಗೆ ನಾವು ಕಡು ಬಡವರಿಗೆ ಕೊಡಿಸ್ತಾ ಇದ್ದೇವೆ. ಹಾಗಾಗಿ ಮತ್ ಇನ್ನೊಂದು ವಿಷಯ ಏನಪ್ಪಾ ಅಂದ್ರ, ಒಂದ್ ಲಕ್ಷ ಇನ್ಶೂರೆನ್ಸ್ ಕಾರ್ಡ್ಗಳನ್ನು ಒಂದ ನೂರು ಜನರಿಗೆ ನಾನು ಮಹಿಳಾ ಘಟಕದ ವತಿಯಿಂದ ಅವ್ರಿಗೆ ಮಾಡಿಸಿ ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ನಮ್ಮ ಸಂಘಟನೆ ಎಲ್ಲಾ ಹೆಣ್ಣು ಮಕ್ಕಳು ಇನ್ವಾಲ್ವ್ ಆಗ್ರಿ. ಈ ಸಂಘಟನೆ ಒಂದು ದೊಡ್ಡ ಪ್ರಮಾಣ ಆಗಿ ಬೆಳೆಸ್ಬೇಕನ್ನೋದು ನನ್ನ ಒಂದು ಆಸೆ.
ಹಾಗಾಗಿ ಈಗ ನವೆಂಬರ್ ಹದಿನೈದನೇ ತಾರೀಕ ಇನ್ನ ನಾವು ಡೇಟ್ ಕನ್ಫರ್ಮ್ ಫಿಕ್ಸ್ ಮಾಡಿಲ್ರಿ. ಅದ ಸಿಂಗಿಂಗ್ ಅವಾರ್ಡ್ ಅಂತ ಕಾರ್ಯಕ್ರಮ ಹಮ್ಮಿಕೊಂಡ. ಯಾಕಂದ್ರೆ ಧಾರವಾಡದ ಒಂದು ನಾಡ ಹಬ್ಬ ಮಾಡ್ಬೇಕನ್ನೋದು ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕನಸು. ಪ್ರಥಮವಾಗಿ ಬಂದವರಿಗೆ ಐವತ್ತು ಒಂದು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತೈದು, ತೃತೀಯ ಬಹುಮಾನ ಹದಿನೈದು ನಗದು ಬಹುಮಾನಗಳನ್ನ ಆಯೋಜನೆ ಮಾಡಿದೆವು. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮನ್ನೆಲ್ಲರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇವೆ.
ಶ್ರೀಮತಿ ವಾಸಂತಿ ಬಸ್ಟನವರ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನೀಲಮ್ಮ ಅಂಗಡಿ ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಗೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ. ಬೋಲೋ ಭಾರತ್ ಮಾತಾ ಕಿ.
ವಂದೇ ಬೋಲೋ ಭಾರತ್ ಮಾತಾ ಕಿ ವಂದೇ. ವಿಜಯ ಕರ್ನಾಟಕ ಮಹಿಳಾ ಘಟಕಕ್ಕೆ, ವಿಜಯ ಕರ್ನಾಟಕ ಮಹಿಳಾ ಘಟಕಕ್ಕೆ.